ಇತ್ತೀಚೆಗೆ ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಡೈರೆಕ್ಟರೇಟ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳು ಕನ್ನಡ ಸಿನಿಮಾ ನಟಿ ರನ್ಯಾ ರಾವ್ ಅವರು ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಚಿನ್ನವನ್ನು ಕಳ್ಳ ಸಾಗಾಣಿಕೆ ಮಾಡೋಕ್ಕೋಗಿ ಸಿಕ್ಕಿಬಿದ್ದಿದ್ದಾರೆ. ಈ ನಟಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನನ ವಿಧಿಸಲಾಗಿದೆ. ಹಾಗಾಗಿ ನಾವು ವಿದೇಶದಿಂದ ನಮ್ಮ ದೇಶಕ್ಕೆ ಎಷ್ಟು ಚಿನ್ನಾಭರಣನ ತರ್ಬೋದು ಮತ್ತು ಎಷ್ಟು ಹಣನ ತರ್ಬೋದು ಅಂತ ನೋಡೋದಾದರೆ, ಒಂದು ವರ್ಷಕ್ಕಿಂತ ಜಾಸ್ತಿ ವಿದೇಶದಲ್ಲಿ ನೆಲೆಸಿರುವಂಥ ಭಾರತೀಯರು ಭಾರತಕ್ಕೆ ಚಿನ್ನವನ್ನು ತರಬೇಕು ಅಂತಂದರೆ ಅವ್ರಿಗೆ ಯಾವುದೇ ಥರದ ಟ್ಯಾಕ್ಸ್ ಇರೋದಿಲ್ಲ. ಪುರುಷರು ನೋಡೋದಾದರೆ ಇಪ್ಪತ್ತು ಗ್ರಾಮ್ ಚಿನ್ನ ಮತ್ತು ಮಹಿಳೆಯರು ನೋಡೋದಾದರೆ ಐವತ್ತು ಗ್ರಾಮ್ ಚಿನ್ನ, ಅದಕ್ಕಿಂತ ಹೆಚ್ಚಾಗಿ ತರೋಕ್ಕೆ ಪರ್ಮಿಷನ್ ಇರೋದಿಲ್ಲ.
ಇನ್ನು.
ನಗದನ್ನು ನೋಡೋದಾದರೆ ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ಜಾಸ್ತಿ ಅಮೌಂಟನ್ನು ತರೋಕ್ಕೆ ಪರ್ಮಿಷನ್ ಇರೋದಿಲ್ಲ. ಇದಕ್ಕಿಂತ ಜಾಸ್ತಿ ಚಿನ್ನನ ನಾವು ಸಾಗಣೆ ಮಾಡ್ತಾ ಇದ್ದೀವಿ ಅಂತಂದರೆ ಅದನ್ನು ಕಸ್ಟಮ್ ಅಧಿಕಾರಿಗಳ ಹತ್ರ ಘೋಷಿಸಬೇಕಾಗತ್ತೆ. ಅದಕ್ಕೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇಂಟ್ರೆಸ್ಟ್ನ ಕಟ್ಟಬೇಕಾಗತ್ತೆ. ಪರ್ಮಿಷನ್ ತಗೊಳ್ದೆ ನಾವು ಸಾಗಾಣಿಕೆ ಮಾಡ್ತಾ ಇದ್ದೀವಿ ಅಂತ ಆದರೆ nineteen sixty two custom act ಪ್ರಕಾರ ಕಾನೂನು ಕ್ರಮನ ಕೈಗೊಳ್ತಾರೆ.